ಹಾಸನದ ಎಂಪಿ prajwal revanna ಶೀಘ್ರದಲ್ಲಿ ಬಂದು ಎಸ್ ಐ ಟಿ ಮುಂದೆ ಶರಣಾಗಲಿ, ನಾವು ಕಾಯ್ತಾ ಇದ್ದೇವೆ, ನಮ್ಮ ಅಭಿಪ್ರಾಯ ಕೂಡ ಇದೇ ಇದೆ ಅಂತ ಹೇಳಿ nikil kumaraswamy ಮಾತನಾಡಿದ್ದಾರೆ. ಹಾಸನದ ಎಂಪಿ prajwal revanna ಎಲ್ಲಿದ್ದರೂ ಬಂದು ಎಸ್ ಐ ಟಿ ಮುಂದೆ ಶರಣಾಗು ಅಂತ ದೊಡ್ಡಗೌಡರು ಒಂದು ಕಡೆ ಹೇಳಿದ್ದಾರೆ. ಇದೇ ಅಭಿಪ್ರಾಯ ನಮ್ಮದೂ ಕೂಡ ಅಂತ ಹೇಳಿ nikil kumaraswamy ಮಾತನಾಡಿದ್ದಾರೆ. ಕಾನೂನು ಫೇಸ್ ಮಾಡಬೇಕು ಯಾರೇ ಆಗಲಿ, ದಯಮಾಡಿ ಎಸ್ ಐ ಟಿಗೆ ಶರಣಾಗಿ ಅಂತ ಹೇಳಿ ಕುಮಾರಣ್ಣ ಅವರು ಹೇಳಿದ್ದಾರೆ. ಪ್ರಜೆಯಾಗಿ ಹಾಸನ ಸಂಸದರು ಶೀಘ್ರವಾಗಿ ಬರಲು ಬರಲಿ ಅನ್ನೋದು ನಮ್ಮ ಆಶಯ ಕೂಡ. ಪ್ರಜ್ವಲ್ ಭಾರತಕ್ಕೆ ವಾಪಸ್ ಬರಲಿ ಅಂತ ಹೇಳಿ nikil kumaraswamy ಕೂಡ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಜೆ ಪಿ ಭವನದ ಪಕ್ಷದ ಕಚೇರಿಯಲ್ಲಿ ಮಾನ್ಯ ಕುಮಾರಣ್ಣ ಅವರು ಹಾಸನದ ಸಂಸದರಿಗೆ ನೇರವಾಗಿ ದಯಮಾಡಿ ಬಂದು ಎಸ್ ಐ ಟಿ ತನಿಖೆಯನ್ನು ಎದುರಿಸಿ ಧೈರ್ಯವಾಗಿ ಅಂತಕ್ಕಂಥದ್ದನ್ನು ಇಡೀ ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಾವು ಎಲ್ಲ ಕಾಯ್ತಾ ಇದೀವಿ ಬಂದು. ನನ್ನ ಅಭಿಪ್ರಾಯನೂ ಅಷ್ಟೇ, ಒಬ್ಬ ಪ್ರಜೆಯಾಗಿ ನಾನು ಕೇಳ್ಕೊಳ್ತಕ್ಕಂಥದ್ದು, ಈಗ ಏನಿವಾಗ ಆರೋಪ ಬಂದಿದೆ, ಯಾರೇ ಆದರೂ ಆರೋಪ ಬಂದಂಥ ಸಂದರ್ಭದಲ್ಲಿ ಬಂದು ಆ ತನಿಖೆಯನ್ನು ಎದುರಿಸ್ತಕ್ಕಂಥದ್ದು ಸೂಕ್ತ. ಸೊ ಹಾಸನ ಸಂಸದರು ಅತಿ ಶೀಘ್ರದಲ್ಲೇ ಬರಲಿ ಅಂತಕ್ಕಂಥದ್ದು ನಾವು ಕೂಡ ಎಲ್ಲರೂ ಕೇಳ್ಕೊಳ್ತೀವಿ ಮಾಧ್ಯಮದ ಮೂಲಕ.
ಸರ್, kumaraswamy ಅವರು ನಿನ್ನೆ ಹೇಳಿದ್ರು.
ಜೆ ಪಿ ಭವನದ ಪಕ್ಷದ ಕಚೇರಿಯಲ್ಲಿ ಮಾನ್ಯ ಕುಮಾರಣ್ಣ ಅವರು ಹಾಸನದ ಸಂಸದರಿಗೆ ನೇರವಾಗಿ ದಯಮಾಡಿ ಬಂದು ಎಸ್ ಐ ಟಿ ತನಿಖೆಯನ್ನು ಎದುರಿಸಿ ಧೈರ್ಯವಾಗಿ ಅಂತಕ್ಕಂಥದ್ದನ್ನು ಇಡೀ ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಾವು ಎಲ್ಲ ಕಾಯ್ತಾ ಇದೀವಿ ಬಂದು. ನನ್ನ ಅಭಿಪ್ರಾಯನೂ ಅಷ್ಟೇ, ಒಬ್ಬ ಪ್ರಜೆಯಾಗಿ ನಾನು ಕೇಳ್ಕೊಳ್ತೀನಿ.
ಇಟ್ಟಿಸ್ಕೊಳ್ಳೋಕೆ ಇದೀಗ ಎಲ್ ಎನ್ ಸ್ವಾಮಿ ಇದ್ದಾರೆ. ಎಲ್ ಎನ್ ಸ್ವಾಮಿ, ಒಂದು ಕಡೆ ದೇವೇಗೌಡರು ಪತ್ರವನ್ನು ಬರೆದಿದ್ದಾರೆ. I agree, ನಮ್ಗೆ ಒಂದು ವಿಷಯ ಗೊತ್ತಾಗುತ್ತೆ, ದೇವೇಗೌಡರು prajwal revanna ಎಲ್ಲಿದ್ದಾನೋ ಆ ಅಡ್ರೆಸ್ಗಂತೂ ಪತ್ರ ಬರೆದಿರ್ ಬರಕ ಬರೆಯೋಕ್ಕಾಗಲ್ಲ. ಕಾರಣ ಅವ್ನು ಎಲ್ಲಿದ್ದಾನೆ ಅಂತ ಯಾರಿಗೂ ಗೊತ್ತಿಲ್ವಲ್ಲ. prajwal revanna ಯಾವ ಊರಲ್ಲಿದ್ದಾನೆ, ಯಾವ ಪಿನ್ ಕೋಡಲ್ಲಿದ್ದಾನೆ, ಯಾವ ಸರ್ಕಲ್ಲು, ಯಾವ ಮೇಯ್ನು, ಯಾವ ರೋಡು, ಯಾವ ಸಿಟಿ, ಯಾವುದು ನಿಯರ್ ಬೈ, ಏನೂ ಗೊತ್ತಿಲ್ಲ ಯಾರಿಗೂ ಕೂಡ. ದೇವೇಗೌಡರು ಒಂದು ರೀತಿಯ ಒಂದು ಬಹಿರಂಗವಾಗಿ ಬಹಿರಂಗವಾಗಿ ಅವರ ಕಳಕಳಿಯನ್ನು, ಅವರ ಒಂದು ಕಾಳಜಿಯನ್ನು ಮತ್ತು ಈ ನೆಲದ ಕಾನೂನಿಗೆ ದೊಡ್ಡಗೌಡರಿಗಿರ್ತಕ್ಕಂಥ ಬದ್ಧತೆಯ ಅನುಸಾರವಾಗಿ ಪ್ರಜ್ವಲ್ ರೇವಣ್ಣನಿಗೆ ಈ ಥರ ಒಂದು ಬಹಿರಂಗ ಪತ್ರವನ್ನು ಬರೆದಿದ್ದಾರೆ. ನೀನು ಎಲ್ಲೇ ಇರು, ಬಂದು ಮೊದಲು ಎಸ್ ಐ ಟಿ ಮುಂದೆ ಶರಣಾಗಿ ನೀನು, ಉಳಿದದ ಆಮೇಲೆ ಕಾನೂನು ಏನಿದೆ ಅದನ್ನು ಫೇಸ್ ಮಾಡು, ಇಲ್ಲದೇ ಇದ್ದರೆ ಒಬ್ಬಂಟಿ ಆಗಿಬಿಡ್ತೀಯ ನೀನು, ಕುಟುಂಬದ ಕೋಪವನ್ನು ಕೂಡ ನೀನು ಫೇಸ್ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. So entire J D S party ಏನು ಫೇಸ್ ಮಾಡ್ತಾ ಇದೆ ಈಗ, ಅದರ ಪ್ರತೀಕವಾಗಿ ದೊಡ್ಡಗೌಡರು ಕಾಳಜಿಪೂರ್ವಕವಾಗಿ ಈ ಪತ್ರವನ್ನು ಬರೆದಿದ್ದಾರಾ ಅಂತ.
ರಮಾಕಾಂತ್, ಸದ್ಯ prajwal revanna ಪ್ರಕರಣ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ಕಡೆ ರಾಜ್ಯ ಸರ್ಕಾರ, ಮತ್ತೊಂದು ಕಡೆ ಜೆ ಡಿ ಎಸ್ ನಾಯಕರೇ ಆರೋಪ ಪ್ರತ್ಯಾರೋಪಗಳು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇರುವಂಥದ್ದು ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಒಂದು ಕಡೆ prajwal revanna ವಿದೇಶಕ್ಕೆ ಹಾರಿರೋಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಹಾಗೂ ಎಸ್ ಐ ಟಿ ಟೀಮ್ ಈಗಾಗಲೇ ಸಾಕಷ್ಟು ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗ್ತಾ ಇರುವಂಥದ್ದು. ಅವರ ಬಂಧನ ಮಾಡಬೇಕು ಅಂತ ಒಂದು ಕಡೆ ರಾಜ್ಯ ಸಿಎಂ ಸಿದ್ದರಾಮಯ್ಯನವರು ಕೂಡ ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೆದಿದ್ದಾರೆ. ಜೊತೆಗೆ ಎಸ್ ಐ ಟಿ ಕೂಡ ಕಾನೂನಾತ್ಮಕವಾಗಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಈ ಮಧ್ಯೆ ಇದ್ದಂತ ಒಂದು ಚರ್ಚೆ ಆಗ್ತಾ ಇರುವಂತ ಒಂದು ವಿಚಾರ, ಪ್ರಧಾನಿ ಮೋದಿ ಪ್ರಧಾನಮಂತ್ರಿಯವರು ಪ್ರಧಾ ಮಾಜಿ ಪ್ರಧಾನಿಯಾಗಿದ್ರು, ಜೊತೆಗೆ kumaraswamy ಅವರು ಸಿ ಎಂ ಆಗಿದ್ರು. ಇವರಿಗೆ prajwal revanna ಎಲ್ಲಿದ್ದಾನೆ ಎಂಬ ವಿಚಾರ ಗೊತ್ತಿರ ಗೊತ್ತಾಗಿಲ್ವಾ? ಎಲ್ಲಿ ಎಲ್ಲಿರ್ತಾರೆ, ಎಲ್ಲೆಲ್ಲಿ ಹೋಗ್ತಾರೆ, ಯಾವ ದೇಶಕ್ಕೆ ಹೋಗ್ತಾರೆ ಎಂಬ ವಿಚಾರಗಳು ಗೊತ್ತಾಗ್ತಾ ಇಲ್ವಾ ಅಂತ ಸಾಕಷ್ಟು ಸಾರ್ವಜನಿಕ ವಲಯದಲ್ಲೂ ಕೂಡ ಚರ್ಚೆ ಆಗಿತ್ತು. ಜೊತೆಗೆ ರಾಜ್ಯ ಸರ್ಕಾರದ ನಾಯಕರು ಕೂಡ ಪದೇ ಪದೇ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ರು. ಎಲ್ಲಿದ್ರು ಅವರು ಕರೆಸಬೇಕು, ನ್ಯಾಯಾಂಗಕ್ಕೆ ಎಲ್ಲರೂ ಕೂಡ ಸಮಾನ, ನ್ಯಾಯಾಂಗಕ್ಕೆ ನ್ಯಾಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಸಮ್ಮತವಾದ ಕಾನೂನಾತ್ಮಕ ಹೋರಾಟಕ್ಕೆ ಕರೆಸೋದಕ್ಕೆ ಕರೆಸೋದಕ್ಕೆ ದೇವೇಗೌಡವರೇ ಕೂಡ ಮುಂದಾಗಬೇಕು ಹಾಗೂ kumaraswamy ಅವರು ಕೂಡ ಇದಕ್ಕೆ ಸಹಕರಿಸಬೇಕು ಎಂಬ ವಿಚಾರಗಳನ್ನ ಸರ್ಕಾರದ ನಾಯಕರು ಪದೇ ಪದೇ ಒತ್ತಡ ಹಾಗೂ ಆಗ್ರಹವನ್ನು ಮಾಡ್ತಾ ಇದ್ರು. ಎಲ್ಲ ಒಂದ್ ಕಡೆ ಈ ಪ್ರಕರಣ ಸಂಪೂರ್ಣವಾಗಿ ದೇವೇಗೌಡರಿಗೂ ಸೇರಿದಂತೆ ಇಡೀ ಕುಟುಂಬಕ್ಕೂ ಒಂದ್ ರೀತಿ ಮುಜುಗರ ಉಂಟು ಮಾಡಿದೆ. ಹಾಗಾಗಿ ಈ ಮುಜುಗರದಿಂದ ಆ ತಪ್ಪಿಸಿಕೊಳ್ಳೋದಕ್ಕೆ, ಹೊರಗಡೆ ಬರೋದಕ್ಕೆ ಈಗ ಸಾಕಷ್ಟು ಒಂದು ಆ ಒಂದು ಒಂದ್ ರೀತಿಯ ತಂತ್ರಗಳನ್ನು ಕೂಡ ಮಾಡಲಾಗ್ತದೆ.
ಅಲ್ಲ ಸ್ವಾಮಿ, ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಜೆ ಡಿ ಎಸ್ ನಾಯಕರಿಗೆ ರಾಜಕೀಯ ಜೀವನದ ದೊಡ್ಡ ಮುಜುಗರ ಆಗ್ಬಿಡುತ್ತೆ. ಇದು ದೇವೇಗೌಡರು ದೊಡ್ಡತನದ ರಾಜಕಾರಣಿ, ದೇಶಕ್ಕೆ ಪ್ರಧಾನಮಂತ್ರಿ ಆಗಿದ್ದಂಥವರು, ಅವ್ರಿಗೆ ಪ್ರತಿ ಬಾರಿ ಆ ಕುಟುಂಬದ ಮೇಲೆ ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಒಂದು ಒತ್ತಡ ಅಂತೂ ಬೀಳುತ್ತೆ. ಆಗ ಹಾಗಾಗಿ kumaraswamy ಒಂದು ಸಲ ಬ ಆಚೆ ಬರ್ತಾರೆ, ಮೈಕ್ಗಳ ಮುಂದೆ ಕ್ಯಾಮ್ರಾ ಮುಂದೆ ಮಾತಾಡ್ತಾರೆ, ಪ್ರಜ್ವಲ್ ಎಲ್ಲಿದ್ರು ಬಂದುಬಿಡಪ್ಪ ನೀನು, ಬಂದು ಹಾಜರಾಗು, ಕಾನೂನು ಫೇಸ್ ಮಾಡು ಅಂತಾರೆ. nikil kumaraswamy ಒಂದು ಸಲ ಆಚೆಗೆ ಬರ್ತಾರೆ, ನಿಖಿಲ್ ಎಲ್ಲೇ ಇದ್ದರೂ ಬಂದುಬಿಡು, ನಮ್ಮದು ಆಗ್ರಹ ಉದ್ದೇಶ ಇದೇನೆ, ಪ್ರಜೆಯಾಗೂ ನಾವು ಕೇಳ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ದೇವೇಗೌಡರು ಪತ್ರ ಬರೀತಾರೆ. ಈ ಪತ್ರ ಬರೆದಿರೋದು ಅವರ ಸಾರ್ವಜನಿಕ ಜೀವನಕ್ಕೆ ಸಂಬಂಧಪಟ್ಟಂತೆ, ಜನಗಳಿಗೆ ಇದು ಮನವರಿಕೆ ಆಗಲಿ, ನಾವು ಯಾರೂ ಪ್ರಜ್ವಲ್ನನ್ನು ಇಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ, ನಾವು ಪ್ರಜ್ವಲ್ ಪರ ನಿಂತ್ಕೊಂಡಿಲ್ಲ, ಪ್ರಜ್ವಲ್ ನಮ್ಮ ಸಂಪರ್ಕದಲ್ಲಿಲ್ಲ, ಏ ಪ್ರಜ್ವಲ್ ಎಲ್ಲಿದ್ರು ನೀನು ಬಂದ್ಬಿಡಪ್ಪ, ನೀನು ಬಂದರೆ ಸರಿ, ಇಲ್ಲದೇ ಇದ್ದರೆ ಒಂಟಿಯಾಗಿಬಿಡ್ತೀನಿ ನೀನು ಮುಂದಿನ ದಿನಗಳಲ್ಲಿ. ರಾಜಕೀಯ ಜೀವನನೋ ಜೆ ಡಿ ಎಸ್ಸೋ ಇದು ಬೇರೆ ವಿಚಾರ, ಕುಟುಂಬದ ಕೋಪ ಫೇಸ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ರಾಜಕೀಯವಾಗಿ ದೊಡ್ಡಗೌಡರಾಗಲಿ, kumaraswamy ಅವರಾಗಲಿ, ನಿಖಿಲ್ ಅವರಾಗಲಿ ಎಷ್ಟು ಮುಜುಗರದ ಸನ್ನಿವೇಶವನ್ನು ಫೇಸ್ ಮಾಡ್ತಾ ಇದ್ದಾರೆ ಎನ್ನುವುದರ ದ್ಯೋತಕವಾಗಿ ಈ ಪತ್ರ ಆಚೆ ಬಂದಿದೆಯಾ ಅಂತ.
ಖಂಡಿತ ರಮಾಕಾಂತ್, ಈಗಾಗಲೇ ಪಕ್ಷದಲ್ಲೂ ಕೂಡ ಈ ಪ್ರಕರಣದಿಂದ ಸಾಕಷ್ಟು ಮುಜುಗರ ಮುಜುಗರ ಎದುರಾಗ್ತಾ ಇದೆ. ಅಂದ್ರೆ ಈಗಾಗಲೇ ಹಲವು ಶಾಸಕರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ prajwal revanna ವಿರುದ್ಧ ನೇರವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ರು ಮತ್ತೆ ಟ್ವೀಟ್ ಕೂಡ ಮಾಡಿದ್ರು. ಅಂದ್ರೆ ಪಕ್ಷದಲ್ಲಿಂದ ಪಕ್ಷದಿಂದ ತೆಗೆದು ಹಾಕುವ ಮುನ್ನ, ಅಮಾನತು ಮಾಡುವ ಮುನ್ನ ಸಾಕಷ್ಟು ಶಾಸಕರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಪ್ರಜ್ವಲ್ ರವರನ್ನ ತಕ್ಷಣದಿಂದ ಪಕ್ಷದಿಂದ ವಜಾ ಮಾಡಬೇಕು ಎಂಬ ಸಾಕಷ್ಟು ವಿರೋಧ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಜೊತೆಗೆ ಆ ವಿರೋಧ ಒಂದು ಸಂಪೂರ್ಣವಾದಂತಹ ಒಂದು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಯಾಕೆಂದ್ರೆ ಚುನಾವಣೆ ಸಮಯದಲ್ಲಿ ನಾವು ಎಲ್ಲಿ ಹೋದ್ರೂ ಕೂಡ ನಾವು ಮುಜುಗರವನ್ನ ಎದುರಿಸ್ತಾ ಇದ್ದೀವಿ, ಹಾಗಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂಬ ಎಚ್ಚರಿಕೆಯ ಸಂದೇಶವನ್ನ ಕೂಡ ಈಗ ವರಿಷ್ಠರಿಗೆ ರವಾನಿಸಿದ್ರು. ಆ ನಂತರ ಅವರನ್ನ ಪಕ್ಷದಿಂದ ಅಮಾನತುಗೊಳಿಸಲಾಯಿತು. ಒಂದು ಕಡೆ ಎಸ್ ಐ ಟಿ ರಚನೆ ಆಯಿತು, ಈಗ ತನಿಖೆ ಕೂಡ ಆಗ್ತಾ ಇದೆ. ಅವರ ಬಂಧನಕ್ಕೆ ಸಾಕಷ್ಟು ಕಠಿಣ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ.
Okay
ಈ ಹಿನ್ನೆಲೆಯಲ್ಲಿ ಒಂದು ಕಡೆ ಪಕ್ಷದ ಒಂದು ಮುಜುಗರವನ್ನು ತಪ್ಪಿಸಿಕೊಳ್ಳೋದಕ್ಕೆ ಈಗ ನೇರವಾಗಿ ಮಾಜಿ ಪ್ರಧಾನಿ ದೇವೇಗೌಡರೇ ಎಚ್ಚರಿಕೆಯ ಒಂದು ಪತ್ರವನ್ನ ಬರೆದಿರುವಂತದ್ದು. ಅಂದ್ರೆ ಪ್ರಜ್ವಲ್ ಎಲ್ಲಿದ್ರು ಬಂದು ದೇಶ ವಾಪಸ್ ದೇಶಕ್ಕೆ ಬಾ, ಜೊತೆಗೆ ಎಸ್ ಐ ಟಿ ತನಿಖೆಯನ್ನು ಎದುರಿಸಿ ಆ ಕಾನೂನಾತ್ಮಕವಾಗಿ ಹೋರಾಟ ಮಾಡು, ತಪ್ಪಿತಸ್ಥ ಯಾರು ತಪ್ಪು ಮಾಡಿದ್ದಾರೆ ಎಂಬ ಆ ನಂತರ ನಮ್ಗೆ ತಿಳಿಯುತ್ತೆ, ಅಲ್ಲಿ ನೀನು ಎಲ್ಲೇ ಇದ್ರೂ ಕೂಡ ನೇರವಾಗಿ ಬಂದು ಶರಣಾಗತಿ ಆಗಬೇಕು ಎಂಬ ಎಚ್ಚರಿಕೆಯ ಒಂದು ಪತ್ರವನ್ನ ಆ ಬರೆದಿರುವಂತದ್ದು.
okay
ಅಂದ್ರೆ ಪ್ರಮುಖವಾಗಿ ಇಲ್ಲಿ ನಾವು ಯಾರ ಪರವಾಗೂ ನಿಂತಿಲ್ಲ. ಅಂದ್ರೆ ಆ ಕೆಲವೊಂದು ಈಗಾಗಲೇ ಆರೋಪಗಳು ಬರ್ತಾ ಇರೋದು, ಪ್ರಜ್ವಲ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಪ್ರಜ್ವಲ್ ಪರ ಇದ್ದಾರೆ ಎಂಬ ಆರೋಪಗಳು ಕೇಳಿ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಯಾರ ಪರವೂ ನಿಲ್ಲಲ್ಲ, ತಪ್ಪಿತಸ್ಥರಿಗೆ ತಪ್ಪಾಗಬೇಕು, ಯಾರು ತಪ್ಪು ಮಾಡಿರ್ತಾರೋ ಅವರಿಗೆ ತಪ್ಪಾಗಬೇಕು. ಹಾಗಾಗಿ ನಾವು ಯಾರು ಪರವ ಇಲ್ಲ ಎಂಬ ವಿಚಾರವನ್ನ ಮತ್ತೆ ಆ ಪತ್ರದಲ್ಲಿ ತಿಳಿಸಿರುವಂತದ್ದು Ramakant.
okay thank you Swami.